ಪಡ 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 ಪಡಿ ಪಡ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡುತ್ತಾರ, ಮನದಾಗ ಕೈತಿ ದಡ್ಡ ದಡ್ಡ ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ. ಮಾವ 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 ಬುಲೆಟ್ ಮಾವ, ಏ ಮಾವ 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 ಬುಲೆಟ್ ಮಾವ.
ನಾಯಿ ನಡ ನನ್ನ ಗಚ್ಚಿಗೆ ಬಾಯಕ್ಕೆದ್ದ ನಾಯಿ ವಾನೋ ಬಕ್ಕಿರವ್ ನಾಯಿ ಅಲ್ಲ ಇದು. ಅಜ್ಜ ಇದು ವಾನೋ ಪಕ್ಕಿರವ್ ನಾಯ ಇದು. ಹಿಡ್ಕೊರ ಹಿಡ್ಕೊಂಡ್ ಮೇಲೆ ಹಿಡ್ಕೊಂಡ್ರ ಇಲ್ಲ ಪಕ್ಕಿರಪ್ಪ ದಿನ ನಾಯನ ಬಗೆಹರಿಸೋದು ನಾಯಿ. ಅಜ್ಜ ಅಜ್ಜ
ಉಡುಪಿಯಿಂದ ನಾವು ಬಂದವರು.
ಇದ್ಯಾವ್ದ್ರಿ ಇದ ಆರೋಗ್ಯಡಿ, ಹಳೆ ಆರೋಗ್ಯಡಿ ಅಲ್ರಿ. ನನ್ನ ಹಾಲೆಲ್ಲ ತಂದು ಲುಕ್ಷಣ ಮಾಡಿಟ್ಟ. ಏ ಯಾವನ್ಲ ನೀನ? ಅಯ್ಯೋ ನೀನ ಭಟ್ರು ಅಲ್ಲ, ಹಿಂಗ್ಯಾಕ ಹಾದ್ಯೋ ಬಂದು ಒಂದ್ ನಮ್ಮನಿ ಮೈಯಾಗ ದೇವ್ರು ಬಂದವ್ರ ವಿಚಾರ ಬಂದು.
ಮತ್ ಮೇಲೆ ಎದ್ದ ಮೇಲೆ ಮತ್ತೇನು ಕೆಲಸ ಅದಲ್ಲ.
ಅಲ್ಲ, ಈ ನಮ್ಮನಿ ನಡು ರಸದಾಗ ಬಂದು ನಿಂತೀನಿ ಯಾಕ? ನಾ ನಿನ್ನ ಕಣ್ಣಾಗ ಏನು ಕಾಣಿಸ್ಲಿಲ್ಲೇನು?
ಕಣ್ಣ ಕಾಣಿಸಿ ಹುಡುಗಿ ಲೆಕ್ಕ ತಪ್ಪಿ ಕೆಲಸ ಮಾಡವಲ್ಲ ಬಟ್ ಲೆಕ್ಕದ ಪ್ರಕಾರನ ಮಾಡವ. ಈಗ ಏನ್ ಮಾಡ್ಲಿ ಹೇಳ? ಗುಂಡು ಗುಂಡನು ಬಜ್ಜಿ ಮಾಡ್ಲು, ಉಪ್ಪಿಟ್ಟು ಮಾಡ್ಲು, ಶಿರಾ ಮಾಡ್ಲು, ಏನ್ ಮಾಡ್ಲಿ ಹೇಳ ಹುಡುಗಿ? ಒಂದ್ಸಲ ಚಂಚಮೆ ಹಾಕಿ ತಿರುಗಿ ಅಂದ್ರೆ ಅಡಿಗೆ ರೆಡಿ ಆಕತ್ತೆ.
ಅಲ್ರಿ ಭಟ್ರ, ಅನ್ನಾಗ ನಿಮ್ಮ ಹೆಸರು ಭಟ್ರ ಅಂತ ಇಟ್ಟರು ಏನಿಲ್ಲ ಚಟ್ನಿ ಭಟ್ರು ಅಂತ ಹೆಸರಿಟ್ಟಾರು?
ನಮ್ಮ ಹೆಸರ
ಹುಡುಗಿ ನೀ ಕೇಳಣ ಹುಟ್ಟಿದೋರ, ಗಂಡ ಮೆಟ್ಟೈತಿ ಸವದತ್ತಿ ಶಹರ, ಕರೆ ಎಳತೈನಿ ನಿನ್ನ ಮುಂದ ಪೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಬಾಳಿಲ್ಲ ದೂರ ಐತಿ ಮಲ್ಲಪ್ರಭ ತೀರ, ನನ್ನ ಬೆಳೆಸೈತಿ ಸಿಂದೋಗಿ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ಸವದತ್ತಿ ಚಾರ, ಕರೆ ಹೇಳ್ತೈನಿ ನಿನ್ನ ಮುಂದ ಪೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಬಾಳಿಲ್ಲ ದೂರ ಐತಿ ಮಲ್ಲಪ್ರಭ ತೀರ, ಎಲ್ಲ ಬೆಳೆಸೈತಿ ಸಿಂದೋಗಿ ಊರ.
ಓಹೋ, ಅಂದ್ರ ನಿಮ್ಮ ಹೆಸರು ಇಂಥ ಅವಿಕ್ ಅವಿಕ್ ಒಳಗೊಳಗ ಇಂಥ ಹೆಸರು ಇಡ್ತಾರೆ ಏನ್ರಿ ನಿಮ್ಮ ಹೆಸರು?
ನಮಗ ಬದ್ನಿಕಾಯಿ ಭಟ್ರ ಅಂತ ಹೆಸರಿಡ್ತಾರ.
ಏನು ಬದ್ನಿಕಾಯಿ ಭಟ್ರ ಅಂತ? ಓಹೋ, ಅವ ಇಟ್ಟು ಮಾಲಕನು ದೊಡ್ಡ ಶಾನೆ ಹೋದನ, ಅವನಕಿನ ದೊಡ್ಡ ಶಾನೆ ನೀನು ಅದಿ ತಗೋ, ಈಗ ಗೊತ್ತಾತ್ ನಮಗ.
ಅಲ್ರಿ, ಅವ್ರ ಪ್ರೀತಿಯಿಂದ ಇಡುವ ಹೊತ್ನ್ಯಾಗ ಇಟ್ಕೋಬೇಕಾಗತ್ ನಾವ. ಅಕಸ್ಮಾತ್ ಎನ್ನಗೂ ಯಾರು ನಾ ಇಟ್ರು ಇಟ್ಕೋಬೇಕಾಗತ್ತೆ.
ನಾವ್ ಇಟ್ಕೊಳ್ಳೋದಿಲ್ರಿಪ್ಪ, ನೀವ ಇಟ್ಕೋರಿ ಅಲ್ಲೇ. ಏ
ನಿನ್ನ ಹೆಸರ ಹುಡುಗಿ, ನಿನ್ನ ಹೆಸರ ಈಗ ಹೆಸರ ಸಿಂಗಾರ ಇದ್ದಿಂದ ಸಂಗವ ಇಲ್ಲ, ಮಂಗವ ಇಲ್ಲ, ನಿಂಗವ ಇಲ್ಲ, ಬಸವ ಇಲ್ಲ, ಬರವ ಇಲ್ಲ.
ಬ್ಯಾಡ್ರಿ
ಪ್ರೀತಿಯಿಂದ ನಾಲ್ಕು ಹೆಸರಾಗ ಒಂದ ಇಟ್ಕೋಬೇಕಾಗತ್ ನಿಮ್ಮತ್ತ.
ಬ್ಯಾಡ್ರಿ, ನೀವು ನನಗ ಪ್ರೀತಿಯಿಂದ ಹಿಡುದು ಬೇಡ, ಸಿಟ್ಟಿಂತ್ರ ಹಿಡುದು ಬ್ಯಾಡ್ರಿ. ನಾ ಏನ ಬಂದ ಬಾಳ ತತ್ತ ಹೋಗ್ಬೇಕು ಸರ್ರಿ, ದಾರಿ ಬಿಡ್ರಿ.
ನಿಲ್ಲ ಸಿಂಗಾರಿ, ಅಪರೂಪಕ್ಕೆ ಏನೋ ಸಿಕ್ಕಿ ಅಂತ ಪ್ರೀತಿಯಿಂದ ನಾಲ್ಕು ಮಾತು ಮಾತಾಡ್ಬೇಕಂತ ಅಟ್ಯಾಕ ಅವಸರ ಮಾಡಿ ಹೊಂಟಿ. ನಿಲ್ಲ ನಿಲ್ಲ.
ಹಾ ಅಲ್ರಿ ಅಪ್ಪರ ಅಂದಂಗ ನೀವು ಏ ಕೆಲ್ಸ ಮಾಡ್ತೀರಂತ ಗೊತ್ತಾಗ್ಲಿಲ್ಲಲ್ಲ.
ಅದಲ್ಲ ಮತ್ತೇನ ಅಡಿಗೆ ಮಾಡೋದ ಬಟ್ ಹುಡುಗಿ ಬಟ್
ಓಹೋ, ಅಡಿಗೆ ಅಷ್ಟ ಮಾಡ್ತೀರಿ, ಮತ್ತೇನೋ ಕೆಲಸ ಮಾಡಕ್ ಬರಂಗಿಲ್ಲ ಏನ್ರಿ ನಿಮ್ಗೆ ಅಡಿಗೆ ಮಾಡೋದು ಬಿಟ್ಟು?
ಬರ್ತತಿ. ಬಿಳಿ ಹಾಲಿನ ವ್ಯಾಪಾರ ಹೆಂಗ್ ನಡತ್ ಹುಡುಗಿ ನಿಂದ?
ಓಹೋ, ಅಂತೂ ನೀವು ಬಿಳೆ ವ್ಯಾಪಾರ ಅಷ್ಟ ಮಾಡ್ತೀರಂದಂಗಂತ, ಮತ್ತೆ ಯಾವ ವ್ಯಾಪಾರನೂ ಮಾಡಂಗಿಲ್ಲ ಏನ್ರಿ?
ಹಾಲ್ನ್ಯಾಗ ಹುಡುಗಿ ಎರಡು ನಮೂನಿ ಅದ, ಎರಡು ನಮೂನಿ.
ಏನದು ಎರಡು ನಮೂನಿ ಇರೋದು?
ಒಂದ್ ಬಿಳಿ ಹಾಲ, ಒಂದ್ ಕರಿ ಹಾಲ. ಹುಡುಗಿ ಕರಿ ಹಾಲ.
ಅಲ್ರಿ, ನಾ ಏನೋ ಬಿಳೆ ಹಾಲು ಏನೋ ನೋಡಿನಿ, ಕರಿ ಹಾಲು ಹೆಂಗಿರ್ತಾವು ನೋಡೇ ಇಲ್ಲಲ್ಲ ಒಟ್ಟ.
ನೀನು ಪ್ರಪಂಚ ಧ್ಯಾನ ಗೊತ್ತಲ್ಪ ಈ ಹುಡುಗಿಗಿದಕ್ಕ. ಸಿಂಗಾರಿ ಹಾಲ್ನ್ಯಾಗ ಎರಡು ನಮೂನಿ ಅದಾವ.
ಓಹೋ, ಎರಡು ನಮೂನಿ ಇರ್ತಾವೇನ್ರಿ? ಅದು ನೀವು ಹೇಳದ ಮೇಲೆ ಗೊತ್ತಾತ್ ಬಿಡ್ರಿ.
ಹಾ ಹುಡುಗಿ
ನಮ್ಮಪ್ಪ ನನ್ನ ಮನ್ಯಾಗ ದಾರಿ ಕಾಯ್ತಿರ್ತಾನ, ನಮ್ಮ ಅಪ್ಪಗ್ ಬಾಳತ್ತನ ಆತನ ಇಲ್ಲಿ ಬಂದ ನಮ್ಮ ಅಪ್ಪಗಿನ್ನ ಅಡಿಗೆ ಮಾಡಿಲ್ಲ ಏನು ಮಾಡಿಲ್ಲ, ಪಾಪ ನಮ್ಮಪ್ಪ ನನ್ನ ಹೆಸರ ಮೇಲೆ ನಿಂತು ಹೋಗ್ಕೊಂತಿರ್ತಾನ. ನಾನು ಹೋಗ್ತೀನಿ ಸರಿ, ದಾರಿ ಬಿಡ್ರಿ.
ನಿಲ್ರಿ ನಿಲ್ರಿ, ಇಷ್ಟೇ ಯಾಕೆ ಅವಸರ ಮಾಡಿ ಹೊಂಟ್ರಿ? ಪ್ರೀತಿಯಿಂದ ಎರಡು ಮಾತು ಹೇಳ್ತಾನೆ ಇಟ್ಕೋತೀರಿ ಮತ್ತೆ.
ಏನ್ರ ಎರಡು ಮಾತು ಇಟ್ಕೊಳ್ಳೋದು?
ಹೌದಾ ಸಿಂಗಾರಿ, ನನ್ನ ಹೆಸರು.
ಓಹೋ, ಅಂತೂ ನಮ್ಮಪ್ಪ ಕಾಯೋ ದಾರಿ ಆತ್ರಿ. ಇದ ಉರುಪ್ನ್ಯಾಗ ಒಂದ್ ಕಿಚ್ಚು ಗಿಲ್ಲಿ ಹೊಡೆದ ನಮ್ಮ ಅಪ್ಪಗ್ ಹೋಗಿ ಅಡಿಗೆ ಮಾಡಿ ಬರ್ತೇನ.
ಕರಿತೀನಿ ಬಾರ ತರಿತೀನಿ ಕಾರ, ಜುಟಿ ಮಾಡೋಣ ಆಲ್ ಇಂಡಿಯಾ ಟೂರ, ರಗಡ ಮಾಡೇನಿ ರೊಕ್ಕ ಬಂಗಾರ, ಜುಟಿ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಾಯ ಪೂರ. 1 2 3 4.
ತರಿಸಿಲಿ ಬಾರ ತರಿಸಿಲಿ ಕಾರ, ತರಿಸಿಲಿ ಬಾರ ತರಿಸಿಲಿ ಕಾರ್, ದುಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಹುಡುಗಿ ಮಾಡೋಣ ಹೈಪಾಯ ದೂರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಹುಡುಗಿ ಮಾಡೋಣ ಹೈಪಾಯ ದೂರ. ತರಿಸಿಲಿ ಬಾರ್ ತರಿಸಿಲಿ ಕಾರ್, ತರಿಸಿಲಿ ಬಾರ್ ತರಿಸಿಲಿ ಕಾರ್, ದುಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಹುಡುಗಿ ಮಾಡೋಣ ಹೈಪಾಯ ದೂರ. ಹುಡುಗಿ ರೊಕ್ಕ ನೀ ಮಾಡೇನಿ ಬಂಗಾರ, ನಾವು ಮಾಡೋಣ ಹೈಪಾಯ ದೂರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಅಚ್ಚನೆ ನನ್ನ ಕಡಾಕ. ಮಾವ ಅಣ್ಣಾಕಿ ನಕ್ಕ ನಕ್ಕ ಕೆಂಪು ತಪ್ಸಿದಿ ನನ್ನ ದಿಕ್ಕ. ಬಿಡುದಿಲ್ಲ ಮುಕ್ಕ ನೋಡುದ ಮತ್ತ, ಬಿಡುದಿಲ್ಲ ಮುಕ್ಕ ನೋಡುದ ಮತ್ತ, ನನ್ನ ಬಾಳಿಗೆ ಆಗಿದೆ ಬೆಳಕ. ದುಡ್ಡಿ ಮಾಡೋನು ಆಲಿಂದ ಟೂರ, ರಗಡ ಮಾಡೇನಿ ರೊಕ್ಕ ಬಂಗಾರ, ಹುಡುಗಿ ರೊಕ್ಕ ಮಾಡಿ ಬಂಗಾರ, ದುಡ್ಡಿ ಮಾಡೋನು ಆಲಿಂದ ಟೂರ. ಕಳ್ಳ ಬಲ್ಲ ಕಾಜಿ ಮಾಡಾಕಿ ಎಷ್ಟರ ನನ್ನ ಮನ್ಸೈತಿ ಹಸನ, ಅದಕ್ಕೆ ಇಷ್ಟ ಆಗತ್ತೀನ ನಾನ. ನಿಮ್ಮ ಅಪ್ಪ ನಾನು ಅಡಿಯ ಅಣ್ಣ ತಾನ, ಮತ್ತು ಮಗ ತಾನ. ನಿಮ್ಮ ಅಪ್ಪ ನನ್ನ ಅಡಿಯ ಅಣ್ಣ ತಾನ, ಕುಡಿಯ ತಾನ ಅಣ್ಣ ತರ್ಸತಾನ. ರಗಡ ಮಾಡಿ ನೀವು ರೊಕ್ಕ ಬಂಗಾರ, ಚೌಡ ಮಾಡೋಣ ಹೈಪಾಯ ದೂರ. ಹುಡುಗಿರ ನೀ ರೊಕ್ಕ ಬಂಗಾರ, ಹುಡುಗಿ ಹೈಪಾಯ ತೋಬೇಗ ಸೂರ. ತರಿತೀನಿ ಬಾರ್ ತರಿತೀನಿ ಕಾರ್, ತರಿತೀನಿ ಬಾರ್ ತರಿತೀನಿ ಕಾರ್, ಹುಡುಗಿ ಮಾಡಿ ರೊಕ್ಕ ಬಂಗಾರ, ಹುಡುಗಿ ಮಾಡಿ ರೊಕ್ಕ ಬಂಗಾರ, ನಾವು ಮಾಡೋಣ ಹೈಪಾಯ ದೂರ. ಲಾ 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 ಲಾ.
ಅತಿ ಬಾಳ ಹುಡುಗಿ ಹುಳುಗಡಕೆ, ಸರಿಯಿಲ್ಲ ನಿನ್ನ ನಡವಳಕೆ. ದಿನವೊಂದ ಊರೂರ ತಿರುಗಾಕಿ, ಸಿಂಗೊಂದು ಹುಡುಗರು ಬರ್ತಾರ ಬಲಸಾಕಿ. ಅತಿ ಬಾಳ ಹುಡುಗಿ ಹುಳುಗಡಕೆ, ಸರಿಯಿಲ್ಲ ನಿನ್ನ ನಡವಳಕೆ. ಅತಿ ಬಾಳ ಹುಡುಗಿ ಹುಡುಗಡಕೆ, ಸರಿಯಿಲ್ಲ ನಿನ್ನ ನಡವಳಕೆ. ದಿನವೊಂದು ಊರೂರ ತಿರುಗಾಕಿ, ಹುಡುಗರು ಬರುತ್ತರ ಬಲುಚಾಕಿ. ದಿನವೊಂದು ಊರೂರ ತಿರುಗಾಕಿ, ಹುಡುಗರು ಬರುತ್ತರ ಬಲುಚಾಕಿ. ಅತಿ ಬಾಳ ಅತಿ ಮಸ್ತ ಅತಿ ಕಡಕ ಅತಿ ನೈಸ, ಅತಿ ಬಾಳ ಹುಡುಗಿ ಹುಳುಗಡಕಿ, ಸರಿಯಿಲ್ಲ ನಿನ್ನ ನಡವಳಕೆ. ಲಾ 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 ಲಾ. ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳತಿ. ಅಚ್ಚೋ ಅಚ್ಚೋ ನಿಜ ಹೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೇತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೇತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತಿ ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನಿಜ ಹೇಳ ಕೇಳ ಗೆಳತಿ, ಇದು ಗೊತ್ತ ಕೇಳ ಗೆಳತಿ, ಸಾವಿರ ನಮ್ಮ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಚತುರ ಕಣ ಬಿಟ್ಟೈತಿ, ಮರೆಯದ ಗಂಜಿ ಮರೆಯಾಗತೈತಿ, ಮನಸ್ಸು ಕೊರಗಿ ಅಳತೈತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಚತುರ ಕಣ ಬಿಟ್ಟೈತಿ, ಮರೆಯದ ಗಂಜಿ ಮರೆಯಾಗತೈತಿ, ಮನಸ್ಸು ಅರಗಿ ಬೆಳತೈತಿ. ಈ ಹಂಗಿನ ಬಂಧನ ಯಾಕ ಇರತಿ ಬಾಟದ ಸಂಗಾತಿ, ಹಂಗಿನ ಬಂಧನದೊಳಗ ಇರತಿ ಬಿಟ್ಟ ಬಾ ನನ್ ನಿಜ ಹೇಳ ತೀನ ಗೆಳತಿ, ಇದು ಗೊತ್ತ ಕೇಳ ಗೆಳತಿ, ಸಾವಿತ್ತ ನಮ್ಮ ಪ್ರೀತಿ ನನ್ನ ಮರೆತೋಡೆ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ. ಲಲ ಲಾಲ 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 ಲಲ ಲಾಲ ಲಾಲ.
ರೀ ಭಟ್ರ ಬರ್ರಿನ, ನಾನು ಹೋಗಿನ ಹಾಲು ಮಾರ್ಕೊಂಡ್ ಬರ್ಬೇಕು, ನನ್ನ ಇನ್ನು ಕೆಲಸ ಅದಾವು, ಹೋಗ್ಬ್ರ ಬರ್ರಿ.